ಹಲೋ ಸರ್, ನಮಸ್ತೆ ಎಲ್ಲರಿಗೂ. ಸರ್, ಇದು ನಮ್ಮ ನ್ಯಾಷನಲ್ ಹೈವೇ ಚಿತ್ರದುರ್ಗ ಟು ಪುಣೆ, ಪುಣೆ ಟು ಬೆಂಗಳೂರು, ಬೆಂಗಳೂರು ಟು ಪುಣೆ ಏನು ಹೈವೇ ಇದು, ಆ ಹೈವೇ ಇದು. ಈ ಹೈವೇಯಿಂದ ಕೇವಲ ಕೇವಲ ನಿಮಗೆ 3 ಕಿಲೋಮೀಟ್ರ್ ಒಳಗಡೆ ಹೋದರೆ, ಈ ಹೈವೇಯಿಂದ ಕೇವಲ 3 ಕಿಲೋಮೀಟ್ರ್ ಹೋದರೆ ಒಳಗಡೆ, 2.5ರಿಂದ 3 ಕಿಲೋಮೀಟ್ರ್ ಅಷ್ಟೇ. ಈ ಹೈವೇಗೆ ಬಂದುಬಿಟ್ಟು ಪ್ರತಿ ಒಂದು ಎಕರೆ ರೇಟ್ ಬಂದುಬಿಟ್ಟು ನಿಮಗೆ 1 ಕೋಟಿ 80 ಲಕ್ಷದಿಂದ 2 ಕೋಟಿ ರೂಪಾಯಿವರೆಗೂ ಒಂದು ಎಕರೆ ಓಡುತ್ತೆ ಇಲ್ಲಿ ಜಮೀನು. ಜಮೀನಿಗೆ ತುಂಬ ಬೇಡಿಕೆ. ಇಂಡಸ್ಟ್ರೀಸ್ ಎಲ್ಲ ನಮ್ಮ ಬೆಂಗಳೂರನ್ನ ಬಿಟ್ಟು ಹೊರವಲಯಕ್ಕೆ ನಮ್ಮ ಚಿತ್ರದುರ್ಗ ಕಡೆ ತುಂಬ ಇಂಡಸ್ಟ್ರೀಸ್ ಬಂದಿದೆ, ಬರ್ತಾ ಇದೆ. ಹಾಗಾಗಿ ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು 3 ಎಕರೆ ನಿಮಗೆ ರೋಡ್ ಅಪ್ರೋಚ್ ಆಗಿ, ತಾರ್ ರೋಡ್ ಅಪ್ರೋಚ್ ಆಗಿರುತ್ತೆ. ನ್ಯಾಷನಲ್ ಹೈವೇ NH ಇಂದ ಏನಿದೆ ನಮಗೆ ಕೇವಲ ಕೇವಲ 2.5ರಿಂದ 3 ಕಿಲೋಮೀಟ್ರ್ ಆಗುತ್ತೆ ರೋಡ್ ಅಪ್ರೋಚು. ಬನ್ನಿ, ಪ್ರಾಪರ್ಟಿ ತೋರಿಸ್ತೀನಿ. ನಂತರ ಅದರ ಬೆಲೆ ಮತ್ತು ನಿಮಗೆ ಭೂಮಿಯ ಒಂದು ವಾತಾವರಣ ಎಲ್ಲ ನಿಮಗೆ ಪರಿಚಯ ಕೊಡ್ತೀನಿ ಸ್ನೇಹಿತರೆ. 100% ಲೀಗಲ್ ಇರೋಂಥ ಪ್ರಾಪರ್ಟಿ ಕೊಡ್ತೀನಿ ನಾನು. ಹೈವೇಗಳಿಗೆ, ಅದು ತಾರ್ ರೋಡ್ಗಳಿಗೆ ನಿಮಗೆ ಜಮೀನು ಸಿಗೋದು ತುಂಬ ಅಪರೂಪ, ತುಂಬ ಕಡಿಮೆ, ಸಿಗೋದಿಲ್ಲ. ಇದು ಲೇಔಟು ಸಹ ಮಾಡೋಕ್ಕೆ ಬರುತ್ತೆ. ನೀವೇನಾದರೂ ಕನ್ವರ್ಷನ್ ಮಾಡಿಕೊಂಡು ನಾನು ಅದನ್ನು ಯೂಸ್ ಮಾಡ್ಕೊತೀನಿ ಅಂದರೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಒಳ್ಳೆಯ ರಸ್ತೆ. ನಾವು ಹೈವೇಯಿಂದ ಕೇವಲ 3 ಕಿಲೋಮೀಟ್ರ್ ಒಳಗಡೆ ಬರ್ತಾ ಇದ್ವಿ. ಅಂದರೆ ನಮಗೆ 3 ಕಿಲೋಮೀಟ್ರ್ ಪೂರ್ತಿ ಆಗೋದಿಲ್ಲ ಸ್ನೇಹಿತರೆ, ಕೇವಲ ಒಂದು 2.5ರಿಂದ 2.5 ಕಿಲೋಮೀಟ್ರ್ ಆಗುತ್ತೆ. ಆದರೂ ಸಹ ನಾನು ವೀಡಿಯೋದಲ್ಲಿ ಸ್ವಲ್ಪ ಜಾಸ್ತಿ ಒಂದು ಡಿಸ್ಟೆನ್ಸ್ನ ಹೇಳಿದರೆ ಅನುಕೂಲ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ ವಿಶೇಷ, ನಿಮಗೆ ಬೆಂಗಳೂರಿಂದ ಕೇವಲ 170 ಕಿಲೋಮೀಟ್ರ್ ಮಾತ್ರ ಆಗುತ್ತೆ, 170 ಕಿಲೋಮೀಟರ್. ತುಂಬ ಒಳ್ಳೆಯ ಒಂದು ಪ್ರಾಪರ್ಟಿ ಸ್ನೇಹಿತರೆ, ಭಾಳ ಚೆನ್ನಾಗಿದೆ. ಇವತ್ತು ಭೂಮಿಗಳು ಸಿಗೋದಿಲ್ಲ. ಅದು ರೋಡ್ ಅಪ್ರೋಚ್ಗೆ ಬೇಕಪ್ಪ ಅಂತಂದರೆ ಸಿಗೋದೇ ಇಲ್ಲ, ಅದು ಕನಸಿನ ಮಾತು. ತುಂಬ ಒಂದು ಒಳ್ಳೆ ಪ್ರಾಪರ್ಟಿ ಅಂತ ನಾನು ಹೇಳ್ತೀನಿ ನಿಮಗೆ. ನೋಡಿ ಸರ್, ಇದು ರಸ್ತೆ. ನಿಮಗೆ ಹೈವೇಯಿಂದ ಕೇವಲ ಮೂರೇ 3 ಕಿಲೋಮೀಟ್ರ್ ಆಗುತ್ತೆ ನ್ಯಾಷನಲ್ NHಐಯಿಂದ. ಬೆಂಗಳೂರಿಂದ 170 ಕಿಲೋಮೀಟ್ರು, 3 ಎಕರೆ ರೋಡ್ ಅಪ್ರೋಚು. ಸರ್, ಇದೆಲ್ಲ ಲೇಔಟ್ ಮಾಡೋದಕ್ಕೆ ಬರುತ್ತೆ ನಿಮಗೆ ಕಂಪ್ಲೀಟಾಗಿ. ಇಲ್ಲಿ ಲೇಔಟ್ಗೆ ತುಂಬ ರಿಕ್ವೈರ್ಮೆಂಟ್ ಇದೆ. ಈಗ ನಿಮಗೆ ರೋಡ್ ಫೇಸ್ ಬಂದ್ಬಿಟ್ಟು ನಿಮಗೆ 250 ಅಡಿ ಮೇಲ್ಪಟ್ಟು ಬರುತ್ತೆ. ತುಂಬ ಚೆನ್ನಾಗಿದೆ. 3 ಎಕರೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ, 100% ಲೀಗಲ್ ಕೊಡ್ತೀನಿ. ಲೀಗಲ್ ಬಗ್ಗೆ ಯಾವುದೇ ಥರ ಸಂಶಯ ಪಡಬೇಡಿ. ಯಾಕಂದರೆ ಬೆಂಗಳೂರಲ್ಲಿ ತುಂಬ ಜನ ಅನ್ಲೀಗಲ್ ಪ್ರಾಪರ್ಟಿ ತೊಗೊಂಡು ತುಂಬ ಜನ ಒದ್ದಾಡ್ತಾ ಇರ್ತಾರೆ. ಆದರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಥರ ನಿಮ್ಗೆ ಯಾವುದೇ ಥರ ಸಮಸ್ಯೆ ಅನ್ನೋದು ಇರೋದಿಲ್ಲ. ಇದನ್ನು ನಾನು ನಿಮಗೆ ಕೂಲಂಕಷವಾಗಿ ಹೇಳ್ತೀನಿ. ಬೆಲೆ ವಿಷಯಕ್ಕೆ ಬಂದುಬಿಟ್ಟು ಇದು ನಿಮಗೆ 52 ಲಕ್ಷ ಒಂದು ಎಕರೆ ಹೇಳ್ತೀವಿ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಒಂದು ಎಕರೆ. ಕಂಪ್ಲೀಟ್ ನೋಡಿ, ಅಲ್ಲಿಂದ ಹಿಡಿದು ಜಮೀನು ಇಲ್ಲೇವರೆಗೂ ಬರುತ್ತೆ. ತುಂಬ ಚೆನ್ನಾಗಿರೋದ್ರಿಂದ ಈ ಪ್ರಾಪರ್ಟಿನ ರೆಫರ್ ಮಾಡ್ತೀವಿ ನಾವು. ರೋಡ್ಗೆ ಈ ಜಮೀನುಗಳಿಗೆ ತುಂಬ ರಿಕ್ವೈರ್ಮೆಂಟ್ ಇರುತ್ತೆ. ತುಂಬ ಅಂದವಾದಂಥ ಭೂಮಿ.
ಬೆಂಗಳೂರಿಂದ ಸರ್ ಡಿಸ್ಟೆನ್ಸ್ 170 ಕಿಲೋಮೀಟ್ರ್ ಅಂತ ಹೇಳಿದ್ದೀನಿ. ನಿಮ್ಗೆ ಈ ಥರ ರೋಡ್ ಫೇಸ್ಗೆ ಇರುವಂಥ ಭೂಮಿ ಸಿಗೋದು ತುಂಬ ಕಡಿಮೆ, ಸಿಗೋದಿಲ್ಲ. 52 ಲಕ್ಷ ಹೇಳ್ತೀವಿ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ property, general property, genuine property ಅಂತ ಹೇಳ್ತೀನಿ. ಯಾವ ಕಸ್ಟಮರ್ ಆದಷ್ಟು ಬೇಗ ಬರ್ತೀರಾ ಅಂಥವ್ರಿಗೆ ಈ ಒಂದು ಪ್ರಾಪರ್ಟಿನ ಕೊಟ್ಟು ಒಂದು ವ್ಯವಹಾರನ ಮುಗಿಸೋ ಅಂಥ ಕೆಲಸ ಮಾಡಿಕೊಡ್ತೀನಿ. ನಿಮಗೆ ಲೀಗಲ್ ಬಗ್ಗೆ ಯಾವುದೇ ಥರ no doubt, 100% legal. Thank you ಎಲ್ಲರಿಗೂ. ಈ ಥರ ರಸ್ತೆಗಳು ನಿಮಗೆ ಸಿಗೋದೇ ಇಲ್ಲ. ರಸ್ತೆಗೆ ಅಟ್ಯಾಚ್ ಆಗಿ ಪ್ರಾಪರ್ಟಿಗಳು ತುಂಬ ಜನ ಕನಸು ಇಟ್ಕೊಂಡಿರ್ತಾರೆ, ನಮಗೆ ಒಳ್ಳೆ ಒಂದು ರೋಡ್ಗೆ ಜಮೀನು ಬೇಕು ಅಂತೇಳಿ. ಅಂಥ ಕಸ್ಟಮರ್ಗೆ ಈ ಒಂದು ಪ್ರಾಪರ್ಟಿ ಕೊಡ್ತೀನಿ. Thank you ಎಲ್ಲರಿಗೂ. ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಭೂಮಿಪ್ರಿಯ ಚಾನಲ್ ಜೊತೆಗೆ ನೀವೆಲ್ಲರೂ ಅಟ್ಯಾಚ್ಮೆಂಟ್ ಆಗಿರ್ತೀರಾ ಮತ್ತು ಇಡೀ ದಿನ ಶ್ರಮ ಪಡ್ತೀರಾ. ನಾನು ಸಹ ನಿಮ್ಮ ಜೊತೆಗೆ ಪ್ರತಿಯೊಂದು ಜಮೀನುಗಳನ್ನ ನಾವು ಪರ್ಚೇಸ್ ಮಾಡಿ, ಆ ಪೇಪರ್ನೆಲ್ಲ ಪರಿಶೀಲನೆ ಮಾಡಿ ನಾವು ನಿಮಗೆ ಜಮೀನನ್ನು ಒಂದು ತಲುಪಿಸುವಂಥ ಕೆಲಸ ಮಾಡ್ತಾ ಇರ್ತೀವಿ. ತುಂಬ ಜನ ಕಸ್ಟಮರ್ಗಳು ಅಲ್ಲಿಂದನೇ ಏನೇನೋ ಅಂದಾಜುಗಳು ಹಾಕ್ತಾ ಇರ್ತೀರ. ಅಂದಾಜುಗಳು ಹಾಕೋಕ್ಕಿಂತ ಹೆಚ್ಚಾಗಿ ನಿಮ್ಮ ಬಜೆಟಿಗೆ ತಕ್ಕಂತೆ, ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನೀವು ಪ್ರಾಪರ್ಟಿನ ತಗೊಳ್ಳಿ. ಮತ್ತು ನೀವು ನಮ್ಮ ಒಂದು ಸ್ನೇಹನ ಬೆಳೆಸಿ. ಯಾಕಪ್ಪ ಅಂತಂದರೆ ಗ್ರಾಹಕರಿಗೆ ಮತ್ತು ನಮ್ಮ ಒಂದು ವ್ಯವಹಾರ ಮಾಡುವಂಥವ್ರಿಗೆ ಒಂದು ಒಳ್ಳೆ ಒಡನಾಟ ಚೆನ್ನಾಗಿದ್ದರೆ ಮಾತ್ರ ನಾವು ವ್ಯವಹಾರಗಳನ್ನ ಸರಿಸಮವಾಗಿ ತಗೊಂಡೋಗೋದಕ್ಕೆ ಸಾಧ್ಯ. ಮತ್ತು ನಮ್ಮ ಒಂದು ಜಿಲ್ಲೆಯಲ್ಲಿ ನೀರಿಗೆ ಯಾವುದೇ ಥರ ಸಂಶಯ ಪಡಬೇಡಿ ಸ್ನೇಹಿತರೆ. ಒಳ್ಳೆ ನೀರಿದೆ, ಒಳ್ಳೆ ಕೆರೆಗಳಿದೆ, ಒಳ್ಳೆ ಭದ್ರಾ ಮೇಲ್ದಂಡೆ ಯೋಜನೆಗಳಿದ್ದಾವೆ. ತುಂಬ ಬರುವಂಥ ದಿನಗಳಲ್ಲಿ ಭೂಮಿ ಬೆಲೆ ಬೆಳೆಯುತ್ತೆ. ಭೂಮಿ ಬೆಳೀತಾ ಇಲ್ಲ, ಭೂಮಿ ಬೆಲೆ ಬೆಳೆಯೋದ್ರ ಜೊತೆ ಜೊತೆಗೆ ಅವಶ್ಯಕತೆಗಳು ತುಂಬ ಬೆಳೀತಾ ಇದ್ದಾವೆ. ರೈತನ ಕೆಲಸ ಮಾಡೋದಕ್ಕೆ ತುಂಬ ಜನ ಹಿಂಜರಿತಿದ್ದೀರಾ. ಆದರೆ ಇವತ್ತು ಟೆಕ್ನಾಲಜಿ ತುಂಬ ಬೆಳೀತಾ ಇದೆ. ರೈತನ ಕೆಲಸದಲ್ಲಿ ನೆಮ್ಮದಿ ಇರುತ್ತೆ ಅಂತ ನಾನು ಭಾವಿಸ್ತಾ ಈ ಎರಡು ಒಂದು ಮಾತುಗಳನ್ನ ನಿಮಗೆ ವಿಡಿಯೋದ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಗಂಡು ಮೆಟ್ಟಿದ ಚಿತ್ರದುರ್ಗದಿಂದ ಯಾರ್ಯಾರು ಜಮೀನು ಖರೀದಿ ಮಾಡಬೇಕು ಅಂತ ಅಂದ್ಕೊತಿರ್ತೀರ ಅವ್ರಿಗೆಲ್ಲ ಮತ್ತೆ ಹೃದಯಪೂರ್ವಕ ಧನ್ಯವಾದಗಳು.